ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಚಿತ್ರರಂಗದಲ್ಲಿ ಪ್ರಮುಖ ನಟಿಯರಾಗಿ ಗುರುತಿಸಿಕೊಂಡ ನಟಿಯವರು ಇವರು. ಕನ್ನಡ ಚಿತ್ರರಂಗದಲ್ಲಿ ಗುರುತಿಸಿಕೊಂಡದಕ್ಕಿಂತ ಹೆಚ್ಚಾಗಿ ಮಲಯಾಳಂ ಚಿತ್ರದಲ್ಲಿ ಗುರುತಿಸಿಕೊಂಡಿದ್ರು. ಅಲ್ಲಿಯ ಟಾಪ್ ನಟಿಗಳಲ್ಲಿ ಒಬ್ಬರಾಗಿದ್ರು. ಕನ್ನಡದಲ್ಲಿ ಜಾಕಿ ಸೇರಿ ಹಲವು ಮೂವಿಗಳನ್ನ ಮಾಡಿದ್ದಾರೆ. ಇವರು ಕನ್ನಡದಲ್ಲಿ ಮಾಡಿರುವ ಅಷ್ಟು ಮೂವಿಗಳು ಒಳ್ಳೆ ಹಿಟ್ಟು ಕೊಟ್ಟಿದೆ. ಈ ನಟಿ ಪಾಲಿಗೆ 2017 ಫೆಬ್ರವರಿ 17 ತುಂಬಾ ಕರಾಳ ದಿನವಾಗಿತ್ತು. ಆ ದಿನ ಇಡೀ ಚಿತ್ರರಂಗವನ್ನೇ ನಡುಗಿಸಿದ ದಿನ. ಒಬ್ಬ ನಟಿ, ಅಷ್ಟೊಂದು ಜನಪ್ರಿಯ ಇರುವ ನಟಿಗೆ ಆ ದಿನ ಆ ಒಂದು ಕರಾಳ ದಿನ ಆಗಿರುತ್ತದೆ ಯಾರು ಊಹಿಸಿರ್ಲಿಲ್ಲ. ಅಲ್ಲದೆ ಹೆಣ್ಮಕ್ಳು ಹೊರಗೆ ನಡೆಯೋದು ಹೇಗೆ ಎಂಬ ಒಂದು ಪ್ರಶ್ನೆ ಮಾಡಿದಂತ ದಿನ ಅದು. ಹೌದು, ಸಮಯ ಏನು ಹೆಚ್ಚಾಗಿರ್ಲಿಲ್ಲ, 7 ಗಂಟೆ ಆಗಿತ್ತು ಸಂಜೆ. ಇವರು ಶೂಟಿಂಗ್ ಹೋಗಿ ವಾಪಸ್ ಬರ್ತಾ ಇದ್ರು. ಇವರ ಕಾರಿಗೆ ಮತ್ತೊಂದು ಗಾಡಿ ಟ್ರಾವೆಲರ್ ಬಂದು ಡಿಕ್ಕಿ ಮಾಡುತ್ತೆ. ಇವರ ಕಾರಿನ ಡ್ರೈವರ್ ಇಳಿದು ಆ ವ್ಯಕ್ತಿ ಜೊತೆ ಮಾತಿನ ತರ್ಕ ಮಾಡ್ತಾರೆ ಅಷ್ಟೇ. ನಂತರ ನಡೆದಿದ್ದು ಮಾತ್ರ ಆಕೆಗೆ ಒಂದು ನೈಟ್ ಮೇರ್ ಅಂತಾನೆ ಹೇಳ್ಬೋದು. ಆ ಟ್ರಾವೆಲ್ ಇದ್ದ ನಾಲ್ಕೈದು ಜನ ಈಕೆ ಇದ್ದ ಕಾರಿಗೆ ಹತ್ತಾರೆ, ಒಬ್ರು ಕಾರ್ ಚಲಾಯಿಸ್ತಾರೆ. ಆ ಕಾರು ಸುತ್ತಾ ಇರುತ್ತೆ. ಆ ಕಾರಿನಲ್ಲಿ ಆ ನಟಿಯನ್ನು ಮಾನಭಂಗ ಮಾಡ್ತಾರೆ. ಮೊದಲಿಗೆ ಆಗ ನಂಗೆ ನೆನಪಿದೆ, ನಾನಾಗ ಟೈಮ್ಸ್ ಇಂಟರ್ನೆಟ್ ಅಲ್ಲಿ ಕೆಲಸ ಮಾಡ್ತಿದ್ದೆ. ಫಸ್ಟ್ ಒಂದು ಸುದ್ದಿ ಬರುತ್ತೆ ನಮಗೆ, ಪ್ರಸಿದ್ಧ ನಟಿಯ ಕಿಡ್ನಾಪ್ ಮಾಡ್ಲಾಗಿದೆ ಅಂತ. ಕಿಡ್ನಾಪ್ ಅಷ್ಟೇ ಬಂದಿದ್ದು, ಎಲ್ಲಾ ಮೀಡಿಯಾಗಳು ಅದರಲ್ಲಿ ಹಾಗೇನೆ ಕವರ್ ಮಾಡಿದ್ರು, ಕಿಡ್ನಾಪ್ ಹೆಸರು ಸಮೇತ ಈ ನಟಿಯನ್ನು ಕಿಡ್ನಾಪ್ ಮಾಡ್ಲಾಗಿದೆ ಅಂತ. ಆದ್ರೆ ನಂತರ ಬಂದ ಸುದ್ದಿ ಕಿಡ್ನಾಪ್ ಮಾತ್ರ ಅಲ್ಲ, ಆಕೆಯ ಮೇಲೆ ದೌರ್ಜನ್ಯ ಕೂಡ ನಡೆದಿದೆ ಅಂತ. ಈ ಸುದ್ದಿ ಹೊರ ಬರ್ತಿದ್ದಂತೆ ನಮ್ಮ ಅಷ್ಟು ಏನು ಪಬ್ಲಿಷ್ ಮಾಡಿದ್ರು ಅದನ್ನೆಲ್ಲ ಡಿಲೀಟ್ ಮಾಡ್ಬೇಕಾದ ಒಂದು ಪರಿಸ್ಥಿತಿ ಬರುತ್ತೆ. ಯಾಕೆಂದ್ರೆ ಈ ರೀತಿ ದೌರ್ಜನ್ಯಕ್ಕೆ ಒಳಗಾದ ಹೆಣ್ಮಗಳ ಹೆಸರನ್ನು ರಿವೀಲ್ ಮಾಡುವಂತಿಲ್ಲ, ಆಕೆಯ ಒಂದು ಮುಖವನ್ನು ಹಾಕುವಂತಿಲ್ಲ. ಅಷ್ಟರಲ್ಲಿ ಎಲ್ಲಾ ಮೀಡಿಯಾಗಳು ಹಾಕಿ ಆಗಿತ್ತು. ಸಾಕಷ್ಟು ಮೀಡಿಯಾಗಳಿಂದ ಆ ಒಂದು ಲಿಂಕ್ ಅನ್ನು ಡಿಲೀಟ್ ಮಾಡಲಾಗುತ್ತೆ. ಚಲಿಸುತ್ತಿರುವ ಕಾರಿನೊಳಗನೆ ಆ ನಟಿ ಮೇಲೆ ದೌರ್ಜನ್ಯ ನಡೆಯುತ್ತೆ. ನಂತರ ನಟಿಯನ್ನು ಒಂದು ಡೈರೆಕ್ಟರ್ ಮನೆ ಹತ್ರ ಇಳಿಸ್ಬಿಟ್ಟು ಹೋಗ್ಬಿಡ್ತಾರೆ. ಆವಾಗ ಆ ನಟಿ ಕೇಸನ್ನು ನನ್ ಮೇಲೆ ಈ ರೀತಿ ದೌರ್ಜನ್ಯ ಆಯ್ತು ಅಂತ ಕೇಸ್ ಹಾಕ್ತಾರೆ. ಕೇಸ್ ಹಾಕಿದಾಗ ತಕ್ಷಣವೇ ಯಾರೆಲ್ಲ ಕಾರಿನೊಳಗಿದ್ರು ಇವ್ರನ್ನ ಗುರುತಿಸಿರ್ತಾರೆ, ಐಡೆಂಟಿಫೈ ಮಾಡಿರ್ತಾರೆ. ಯಾಕಂದ್ರೆ ಅವರೇ ಕೆಲವರು ನಾನು ಪಲ್ಸರ್ ಸುನಿ ಹಾಗೆ ಹೀಗೆ ಅಂತ ಹೆಸರು ಹೇಳಿರ್ತಾರೆ. ಇನ್ನು ಕೆಲವ್ರನ್ನ ಅವರು ಪೊಲೀಸರು ತಂದು ಒಪ್ಪಿಸಿದಾಗ ಗುರುತಿಸ್ತಾರೆ ನಟಿ, ಇವರೇ ನನ್ ಮೇಲೆ ಈ ರೀತಿ ಮಾಡಿದ್ರು ಅಂತ. ಅವರನ್ನ ಜೈಲಿಗೆ ಹಾಕಲಾಗುತ್ತೆ. ಅಲ್ಲಿವರೆಗೂ ಆ ಒಂದು ನಾಯಕ ಪಟ್ಟದಲ್ಲಿರುವ, ಜನಪ್ರಿಯ ನಾಯಕನ ಪಟ್ಟದಲ್ಲಿರುವ ದಿಲೀಪ್ ಅವರ ಹೆಸರು ಎಲ್ಲಿಯೂ ಬಂದಿರಲ್ಲ. ಅದಾಗಿ ಅಲ್ಲಿ ಮಲಯಾಳಂ ಚಿತ್ರರಂಗದಲ್ಲಿ ತುಂಬಾ ದೊಡ್ಡ ಒಂದು ಮೀಟಿಂಗ್ ಎಲ್ಲ ನಡೀತೆ. ಅಮ್ಮ ಸಂಘಟನೆಯವರೆಲ್ಲ ಬಂದು ಅಲ್ಲಿ ಬಂದು ಮೀಟಿಂಗ್ ಎಲ್ಲ ನಡೀತೆ. ಅದಕ್ಕೆ ದಿಲೀಪ್ ಕೂಡ ಹೋಗಿರ್ತಾರೆ. ಆವಾಗ ದಿಲೀಪ್ ಅವರ ಮಾಜಿ ಹೆಂಡತಿ ಒಂದು ಮಾತು ಹೇಳ್ತಾರೆ, ಇದು ಒಂದು ಗೂಢಾಲೋಚನೆಯಿಂದ ಮಾಡಿದಂತ ಕೃತ್ಯ ಅಂತ ಅಷ್ಟೇ. ಅಲ್ಲಿಂದ ಆ ಕೇಸಿಗೆ ಒಂದು ಹೊಸ ತಿರುವು ಬರುತ್ತೆ. ಆ ತಿರುವು ಬಂದು ನಿಂತಿರೋದು ಈಗ ದಿಲೀಪ್ ಹತ್ರ. ಇವತ್ತು ಡಿಸೆಂಬರ್ 8. ಈ ಡಿಸೆಂಬರ್ 8ಕ್ಕೆ ಕೋರ್ಟಿನಲ್ಲಿ ಏನ್ ತೀರ್ಪು ಬರುತ್ತೆ ಅಂತ ಹೇಳ್ಬಿಟ್ಟು ಬರೀ ಕೇರಳ ಅಷ್ಟೇ ಅಲ್ಲ, ಇಡೀ ಒಂದು ಮಾಧ್ಯಮ ಲೋಕ ಎದುರು ನೋಡ್ತಾ ಇದೆ. ಯಾಕೆಂದ್ರೆ ಅವತ್ತು ಆ ನಟಿ ಮೇಲೆ ನಡೆದ ದೌರ್ಜನ್ಯಕ್ಕೆ ನಿಜವಾಗ್ಲೂ ನಟಿಗೆ ನ್ಯಾಯ ಸಿಗುತ್ತಾ, ಅಥವಾ ತನ್ನ ಪ್ರಭಾವ, ಈ ದಿಲೀಪ್ ಇದ್ದಾರಲ್ಲ ಅವ್ರು ತುಂಬಾ ಪ್ರಭಾವಿ, ಎಲ್ಲ ಕ್ಷೇತ್ರದಲ್ಲೂ ಸಿನಿಮಾ ರಂಗದ ಅಷ್ಟು ಒಂದು ಸಂಘಟನೆ ಎಲ್ಲದರಲ್ಲೂ ದೊಡ್ಡ ಸ್ಥಾನದಲ್ಲಿರುವಂತ ವ್ಯಕ್ತಿಯಾಗಿದ್ರು. ಅವರು ತಮ್ಮ ಪ್ರಭಾವ ಬಳಸಿ ಕೇಸಿನಿಂದ ಜಾರಿಕೊಳ್ತಾರ? ಹಾಗೆ ಹಲವಾರು ಪ್ರಶ್ನೆಗಳನ್ನ ಇಟ್ಟುಕೊಂಡು ಈ ದಿನ ಬರುವ ತೀರ್ಪನ್ನು ಎದುರು ನೋಡ್ತಾ ಇದ್ದಾರೆ. ದಿಲೀಪ್ ಮತ್ತು ಆ ನಟಿ ಕೂಡ ಹಲವಾರು ಚಿತ್ರದಲ್ಲಿ ನಟಿಸಿದ್ರು. ಅವರ ನಡುವೆ ಒಳ್ಳೆ ಸ್ನೇಹ ಬಂದಾಯ್ತು. ಹೀಗಿರುವಾಗ ಆ ನಟನೆಗೆ ಈ ನಟಿಯ ಮೇಲೆ ದ್ವೇಷ ಬರ್ಲಿಕ್ಕೆ ಕಾರಣ ಏನಂತ ನೋಡಿದ್ರೆ, ಅದಕ್ಕೆ ಕಾರಣ ಆ ನಟನೆಗೆ ಡಿವೋರ್ಸ್ ಬರ್ಲಿ ಈ ನಟಿ ಕಾರಣ ಅಂತ ಒಂದು ಸುದ್ದಿ ಹರಿದಾಡ್ತಾ ಇದೆ. ಆ ದಿಲೀಪ್ ನಟ ಮದುವೆ ಆಗಿರೋದು ಆ ಕಾಲದಲ್ಲಿ ಫೇಮಸ್ ನಟಿಯಾಗಿದ್ದ, ಸೂಪರ್ ಸ್ಟಾರ್ ಪಟ್ಟವನ್ನು ಅಲಂಕರಿಸಿದ್ದ Manju Warrier ನ. ಆ Manju Warrier ನ ಮದುವೆ ಆದ್ಮೇಲೆ ತುಂಬಾ ವರ್ಷಗಳು ಇವರಲ್ಲಿ ದಾಂಪತ್ಯ ಚೆನ್ನಾಗಿರುತ್ತೆ, 14ರಿಂದ 15 ವರ್ಷ ಚೆನ್ನಾಗಿರುತ್ತೆ. ಅದಾದ ಬಳಿಕ ಈ ನಟನೆಗೆ ಕೇರಳದ ಮತ್ತೊಬ್ಬ ನಟಿ ಜೊತೆ ಸಂಬಂಧ ಇದೆ ಎಂಬ ವಿಷಯವನ್ನು ಈ ಯಾರು ಆಕ್ರಮಣಕ್ಕೆ ಒಳಗಾದ್ರು ಆ ನಟಿ ಅವರ ಹೆಂಡತಿಗೆ ತಿಳಿಸಿದ್ರು ಎಂಬ ಕಾರಣಕ್ಕೆ ಈ ಒಂದು ಕೃತ್ಯ ಮಾಡಿದ್ರು ಅಂತ ಹೇಳ್ಬಿಟ್ಟು ಸುದ್ದಿ ಇದೆ. ಏನಾಗತ್ತೆ, ಆ ನಟಿ ಹೆಸರನ್ನು ರಿವೀಲ್ ಮಾಡಬಾರ್ದು ಅಂತಲ್ಲ, ನಿಮಗೆಲ್ಲ ಗೊತ್ತಿರುತ್ತೆ. ಅಲ್ಲದೆ ಆ ನಟಿನೇ, ಆಕ್ರಮಣಕ್ಕೊಳಗಾದ ನಟಿನೇ ಬಂದು I am not a victim, I am a survivor ಅಂತ ಹೇಳ್ಬಿಟ್ಟು ಅವರು ಮೀಡಿಯಾ ಮುಂದೆ, ಅಂದ್ರೆ ಆ ಹೆಸರನ್ನು ಎಲ್ಲೂ ಮರೆಮಾಚಲಿಲ್ಲ, ಏನೂ ಇಲ್ಲ. ಮೀಡಿಯಾ ಮುಂದೆ ತನಗಾದ ಒಂದು ಆ ಒಂದು ದುರ್ಘಟನೆ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅಲ್ಲದೆ ಫೈಟ್ ಮಾಡ್ತಿದ್ದಾರೆ. ಅವರ ಒಂದು ಏನು ಗೌರವ ಇದೆ ಅದು ಅವ್ರು ಹೇಳ್ತಾರೆ, ಆ ಘಟನೆ ಆದಾಗ ನನಗೆ ನನ್ನ ಒಂದು ಏನು ಗೌರವ, ಐಡೆಂಟಿಟಿ ಅದೆಲ್ಲ ಏನಿತ್ತು 100 ಪೀಸ್ಗಳಾಗಿ ಒಡೆದೋಯ್ತು. ಆಗ ಅವ್ರು ಎಷ್ಟು ಕುಗ್ಗಿ ಹೋಗಿರುತ್ತೆ. ಅದಾದ ಬಳಿಕ ಕೂಡ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಬುಲ್ಲಿಂಗ್ ಬರುತ್ತೆ. ಯಾಕೆಂದ್ರೆ ಇವರು ಆರೋಪ ಮಾಡಿದ್ದು ದಿಲೀಪ್ ವಿರುದ್ಧ ಅಂತ. ಯಾಕೆ ಆ ರಾತ್ರಿ ಅವರು ಅಲ್ಲಿ ಒಬ್ರೇ ಹೋದ್ರು, ಎಲ್ಲಿ 7 ಗಂಟೆ ರಾತ್ರಿ ಆಗಿತ್ತಷ್ಟೇ ಈ ಘಟನೆ ನಡೆಯುವಾಗ. ಮತ್ತೆ ಇನ್ನೊಂದು 7 ಆಗ್ಲಿ 10 ಆಗ್ಲಿ ಹೆಣ್ಮಕ್ಳು ಹೊರಗಡೆ ಅವರ ಕೆಲಸ ಮುಗಿಸಿ ಓಡಾಡ್ಬಾರ್ದ? ಇನ್ನು ಒಂದು ಚಿತ್ರರಂಗದಲ್ಲಿ ಇದ್ದು ಸುಪಾರಿ ಕೊಟ್ಟು ಮಾಡಿರುವಂತ ಈ ಘಟನೆ ಇದೆಯಲ್ಲ, ಇದು ಇದುವರೆಗೆ ಎಲ್ಲೂ ಅಷ್ಟು ಕೇಳಿರ್ಲಿಲ್ಲ. ಸಿನಿಮಾಗಳೆಲ್ಲ ನೋಡ್ತಿದ್ವಿ ಹೊರತು ನಿಜ ಲೈಫ್ ಅಲ್ಲಿ ಕೇಳಿರ್ಲಿಲ್ಲ. ಇದನ್ನೀಗ ಪಲ್ಸರ್ ಸುನಿ ಎಂಬ ವ್ಯಕ್ತಿಗೆ ಸುಪಾರಿ ಕೊಟ್ಟು, ಆ ದಿಲೀಪ್ ನಟ ಸುಪಾರಿ ಕೊಟ್ಟು ಮಾಡಿಸಿದ್ದು ಅಂತ ಪಲ್ಸರ್ ಸುನಿಯೇ ಮೀಡಿಯಾ ಮುಂದೆ ಹೇಳ್ಕೊಂಡಿದ್ದಾನೆ. ಹೀಗಿರುವಾಗ ಆ ದಿಲೀಪಿಗೆ ಏನ್ ತೀರ್ಪು ಬರುತ್ತೆ, ನಿಜವಾಗ್ಲೂ ಆ ನಟಿಗೆ ನ್ಯಾಯ ಸಿಗುತ್ತಾ ಎಂಬುದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ಆ ಘಟನೆ ನಂತರ ಎಲ್ಲರೂ ಆ ನಟಿಯನ್ನು ದೂರ್ತಾರೆ. ಯಾಕಂದ್ರೆ ಈ ನಟ ತುಂಬಾ ಜನಪ್ರಿಯವಾಗಿದ್ದಲ್ಲ, ತುಂಬಾ ಫೇಮಸ್, ಎಲ್ಲ ಇದು ನಿರ್ದೇಶಕರು, ಇದು ನಿರ್ಮಾಪಕರು, ಹೀಗೆ ಎಲ್ಲಾ ಒಂದು ಪೊಸಿಷನ್ ಅಲಂಕರಿಸಿದ್ದ ಆ ನಟ ಕೇರಳದಲ್ಲಿ ತುಂಬಾ ಪವರ್ಫುಲ್ ವ್ಯಕ್ತಿ. ಅಷ್ಟು ಒಂದು ಎಲ್ಲಾ ಒಂದು ಎಂತ ಈ ನಟಿ ಎಲ್ಲಾದ್ರೂ ಇನ್ನು ಈ ನಟನ ವಿರುದ್ಧ ಯಾರೋ ಏನಾದ್ರು ಮಾತಾಡಿದ್ರೆ ಅವ್ರ ಕೆಲ್ಸನೇ ಕಳೆದು ಹೋಗ್ಬೋದು ಅಂತ ಒಂದು ಪರಿಸ್ಥಿತಿ ಇತ್ತು. ಅಂತದ್ರಲ್ಲಿ ತುಂಬಾ ಜನ ಏನೋ ಕೇರ್ ಮಾಡದೆ ಪೃಥ್ವಿರಾಜ್ ಅಂತ ನಟ ಕೂಡ ಈ ನಟಿಯ ಬೆಂಬಲಕ್ಕೆ ನಿಲ್ತಾರೆ. ಅದಾದ ನಂತರ ಈ ನಟಿ ಏನಕ್ಕೂ ಕುಗ್ಗೋದಿಲ್ಲ. ಅವ್ರು ಹೇಳ್ತಾರೆ, ನಾನು 15 ದಿನ ಕೋರ್ಟ್ ಟ್ರಯಲ್ ಅನುಭವಿಸಿದೆ. ಈ ಘಟನೆ ಆದಾಗ ಮಾನಭಂಗ ಪಡಿಸಿದಾಗ ಹೆಣ್ಣಿಗೆ ಎಷ್ಟೊಂದು ನೋವಾಗುತ್ತೋ, ಕೋರ್ಟ್ ಮೇಲೆ ತಕೊಂಡೋಗಿ ಅದನ್ನ ಟ್ರಯಲ್ ಎಳೀತಲ್ಲ, ಆವಾಗ ಅವಳಿಗೆ ಅಷ್ಟೇ ಒಂದು ಅನುಭವ ಮರಳಿ ಮರಳಿ ಬರುತ್ತೆ. ಯಾಕೆಂದ್ರೆ ಕ್ವಶನ್ಗಳಾಗಿರುತ್ತೆ. ಅದು ಈ ನಟನ ವಿರುದ್ಧ ನೀಡಿದಂತ ಕೇಸು ಅಂತದ್ರಲ್ಲಿ ಆಕೆ ಮೇಲೆ ಆವಾಗಲೂ ಕೂಡ ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸಾಕಷ್ಟು ಬುಲ್ಲಿಂಗ್ ಆಗುತ್ತೆ, ಈಕೆ ಸುಳ್ಳು ಹೇಳ್ತಾ ಇರೋದು, ಮತ್ತೆ ಆ ಹೊತ್ತಿಗೆ ಯಾಕೆ ಹೋಗ್ಬೇಕಾಗಿತ್ತು, ಅದು 7 o'clock, ಆ 7 o'clock ಆಕೆ ಕೆಲಸ ಮುಗಿಸಿ ಬರುವಾಗ ಆ ಹೊತ್ತಲ್ಲಿ ಯಾಕೆ ಹೋಗ್ಬೇಕಾಗಿತ್ತು, ಹೀಗೆ ಸಾಕಷ್ಟು ಒಂದು ನೋವನ್ನ ನಟಿ ಅನುಭವಿಸಿದ್ರು. ಇನ್ನು ಆ ನಟ ಹಾಗೂ Manju Warrier ನಡುವೆ ಬಂದ ಆ ನಟಿ ಯಾರು ನಿಮಗೆಲ್ಲ ಗೊತ್ತಿರುತ್ತೆ, ಕಾವ್ಯ ಮಾಧವನ್. ಇವರವರ ರಿಲೇಶನ್ಶಿಪ್, ಇವರ ಸಂಬಂಧಗಳು, ಅದರ ಜೊತೆಗೆ ಆದ ವೈಮನಸ್ಸುಗಳು, ಇವುಗಳ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಇನ್ನಷ್ಟು ವಿಡಿಯೋಗಳಲ್ಲಿ ನೋಡೋಣ. ಈಗ ಈ ತೀರ್ಪು ಏನು ಬರುತ್ತೆ ಎಂಬುದರ ಕಡೆಗೆ ಎಲ್ಲರೂ ಕುತೂಹಲದಿಂದ ಕಾಯುತ್ತಿದ್ದಾರೆ. ಆ ನಟಿಗೆ ನ್ಯಾಯ ಸಿಗ್ಲೇಬೇಕು. ಆ ಒಂದು ಕೃತ್ಯ ಯಾರು ಮಾಡಿದ್ರೋ ಅವ್ರಿಗೆ ಅದು ಎಷ್ಟೇ ಪ್ರಭಾವ ಇರ್ಲಿ, ಈ ವ್ಯಕ್ತಿಯೇ ಮಾಡಿದ್ರೆ ಖಂಡಿತ ಕಠಿಣ ಶಿಕ್ಷೆ ಆಗ್ಬೇಕು. ಈಗ ಏನ್ ತೀರ್ಪು ಬರ್ತಿದೆ ಅಂತ ಎಲ್ಲರೂ ಕಾತುರದಿಂದ ಕಾಯ್ತಿದ್ದಾರೆ. ತೀರ್ಪು ಬಂದ ತಕ್ಷಣ ಅಪ್ಡೇಟ್ ಮಾಡುವ.